ಅರಸು ಜನಾಂಗ ಹಿಂದುಳಿದ ವರ್ಗ, ಹಾಗಾಗಿ ಯಾಕೆ ತಮ್ಮ ಸಮುದಾಯ ಬಿಜೆಪಿಯನ್ನು ಬೆಂಬಲಿಸ್ತಿದೆ ಅಂತ?
ಈ ಲೋಕಸಭಾ ಕ್ಷೇತ್ರದಲ್ಲಿ ನಡೀತಿರೋಂಥ ಎಲೆಕ್ಷನಲ್ಲಿ ನಮ್ಮ ಅರಸು ಜನಾಂಗದಲ್ಲಿ ಮಹಾರಾಜರಿಗೆ, ಯದುವೀರವ್ರಿಗೆ ಲೋಕಸಭಾ ಇದರಲ್ಲಿ ಟಿಕೆಟ್ ಕೊಟ್ಟೈತೆ, ಬೇರೆ ಯಾವ ಪಕ್ಷನೂ ಕೊಟ್ಟಿಲ್ಲ. ಆದ್ದರಿಂದ ನಮ್ಮ ಎಲ್ಲ ಕ್ಷತ್ರಿಯ OBCಗಳು ಸೇರಿ BJPಗೆ ಸಪೋರ್ಟ್ ಮಾಡ್ತಾಯಿದ್ದೀವಿ.
ಬಿಜೆಪಿ ಅಧಿಕಾರಕ್ಕೆ ಬಂದರೆ ತಮ್ಮ ಸಮುದಾಯಕ್ಕೆ ಯಾವ ರೀತಿ ನ್ಯಾಯ ದೊರಕಿಸ್ಕೊಡುವ ಒಂದು ಭರವಸೆ ಇದೆ ತಮಗೆ?
ಆಲ್ರೆಡಿ ನ್ಯಾಯ ಕೊಟ್ಬಿಟ್ಟೈತೆ BJPಯಲ್ಲಿ. ರಾಜನಾಥ್ ಸಿಂಗ್ ಅವರು ಆಗ್ಬೋದು, ಅವರು ಕ್ಷತ್ರಿಯ ಸಮಾಜದವರು, ಯೋಗಿ ಆದಿತ್ಯನಾಥ್ ಅವರು CM ಆಗ್ಬೋದು. ಪ್ರತಿಯೊಂದು ಕ್ಷೇತ್ರದಲ್ಲೂ ನಮ್ಮ ರಾಜು ಕ್ಷತ್ರಿಯ ಸಮಾಜನ BJP ಗುರುತಿಸೈತೆ.
ಸರ್, ಚಿಕ್ಕಬಳ್ಳಾಪುರದಲ್ಲಿ ಲೋಕಸಭಾ ಕ್ಷೇತ್ರದಲ್ಲಿ ನೀರಿನ ಸಮಸ್ಯೆ ತುಂಬ ಅಧಿಕವಾಗಿದೆ. ಒಂದು ವೇಳೆ ಭಾರತೀಯ ಜನತಾ ಪಕ್ಷ NDA ಅಭ್ಯರ್ಥಿನ ಇಲ್ಲಿ ಗೆಲ್ಲಿಸಿದ್ರೆ ಈ ಭಾಗದ ಜನಕ್ಕೆ ಶಾಶ್ವತವಾದ ಕುಡಿಯುವ ನೀರಿನ ಸೌಲಭ್ಯ ದೊರಕಿಸ್ಕೊಡ್ತಾರೆ ಅಂತ ಪ್ರಣಾಳಿಕೆಯಲ್ಲಿ ಘೋಷಿಸಿಲ್ಲ. ಅದ್ರ ಬಗ್ಗೆ ಏನು ಹೇಳ್ತೀರಾ?
ಸುಧಾಕರ್ ಅವರು 2013ರಲ್ಲಿ ಎಲೆಕ್ಷನಲ್ಲಿ ಗೆದ್ದಿದ್ದ ತಕ್ಷಣವೇ MLA ಎಲೆಕ್ಷನಲ್ಲಿ ಅವ್ರು ಮಾಡಿದ್ದೇ ಈ ಕ್ಷೇತ್ರದಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ. ಮೊದಲು ಈ ಚಿಕ್ಕಬಳ್ಳಾಪುರದಲ್ಲಿ ಟ್ಯಾಂಕರಲ್ಲಿ ನೀರು ಹೊಡೆದು ರಾಜಕೀಯ ಮಾಡ್ತಾಯಿದ್ರು. ಏನು ನಗರಸಭಾ ಸದಸ್ಯರಾಗ್ಬೋದು, ಗ್ರಾಮ ಪಂಚಾಯತಿ ಮೆಂಬರ್ಗಳಾಗ್ಬೋದು, ಪ್ರತಿಯೊಬ್ಬರು ನೀರಲ್ಲೇ ರಾಜಕೀಯ ಮಾಡಿ ಅಧಿಕಾರ ತೊಗೊತಾಯಿದ್ರು. ಇವತ್ತು ಆ ಸಮಸ್ಯೆ ಇಲ್ಲ. ಪ್ರತಿ ಹಳ್ಳಿಗಳಲ್ಲೂ, ನಗರದ ಭಾಗಗಳಲ್ಲೂ, ವಾರ್ಡ್ಗಳಲ್ಲೂ ಶುದ್ಧ ಕುಡಿಯೋ ನೀರು ಘಟಕಗಳೈತೆ. ಕುಡಿಯೋದಕ್ಕೆ ನೀರಿಗೋಸ್ಕರನೇ ಅವ್ರು ಅಷ್ಟು ಆದ್ಯತೆ ಕೊಟ್ಟರು. ತಿರ್ಗಾ ರೈತರಿಗೆ ಪ್ರತಿ ಕೆರೆಯಲ್ಲೂ ನೀರು ತುಂಬಿಸಿರುವಂಥ ಪ್ರಯತ್ನ ಯಾರಾದರೂ ಮಾಡಿದ್ರು ಅಂದರೆ ನಮ್ಮ ಸುಧಾಕರ್ ಅವರು. ಮುಂದಿನ ದಿನಗಳಲ್ಲಿ ಶಾಶ್ವತ ನೀರಾವರಿಯನ್ನು ಮಾಡ್ತಾರೆ. ನೀರಿನ ಬಗ್ಗೆನೇ ಅವ್ರ ಕಾಳಜಿ ಇಟ್ಕೊಂಡಿರುವಂಥ ಒಂದು ವ್ಯಕ್ತಿ ಸುಧಾಕರ್ ಅವರು.
ನಾವು ಪತ್ರಿಕಾಗೋಷ್ಠಿ ಮಾಡಿ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಬೆಂಬಲ ಸೂಚಿಸುವಂಥ ಕೆಲಸ ಮಾಡಿದ್ದೀರಾ. ಡಾಕ್ಟರ್ ಕೆ ಸುಧಾಕರ್ ಅವರು ಈ ಚುನಾವಣೆಯಲ್ಲಿ ಗೆಲ್ಲುವಂಥ ವಿಶ್ವಾಸ ಇದೆಯಾ ತಮಗೆ?
ಹೌದು ಸರ್, ಖಂಡಿತ ಗೆಲ್ತಾರೆ. ಇವತ್ತು ನಮ್ಮ ಕ್ಷತ್ರಿಯ ಸಮುದಾಯ ಏನಿದೆ, ಇವತ್ತು ನಮ್ಮ ಚಿಕ್ಕಬಳ್ಳಾಪುರ, ಗೌರಿಬಿದನೂರು ಮತ್ತು ದೊಡ್ಡಬಳ್ಳಾಪುರ, ಯಲಹಂಕ, ದೇವನಹಳ್ಳಿ ಅಪಾರವಾಗಿ ನಮ್ಮ ಕ್ಷತ್ರಿಯ ಸಮುದಾಯ ಜಾಸ್ತಿ ಇದೆ, ಇನ್ಕ್ಲೂಡಿಂಗ್ ಯಲಹಂಕನೂ ಸೇರಿಕೊಂಡು. ನಾನು ಆಗಲೇ ಏನಂದೆ, ಒಳಪಂಗಡಗಳು, ಕೆಲವು ಮುಖ್ಯವಾದ ಒಳಪಂಗಡಗಳು ರಾಜು ಕ್ಷತ್ರಿಯ, ಭಾವಸಾರ ಕ್ಷತ್ರಿಯ, ತೊಗಟವೀರ ಕ್ಷತ್ರಿಯ, ಜಟ್ಟಿ ಕ್ಷತ್ರಿಯ, ಆಮೇಲೆ ರಜಪೂತ್ ಕ್ಷತ್ರಿಯರು, ಆಮೇಲೆ ಇನ್ನಿತರ ಅಲೆಮಾರಿ ಸಮುದಾಯದಲ್ಲಿರ್ತಕ್ಕಂಥ ನಮ್ಮ ಕ್ಷತ್ರಿಯ ಸಮುದಾಯದವರೆಲ್ಲ ಸೇರಿ ನಾವು ಈ ಒಂದು BJP ಪಾರ್ಟಿಗೆ ಬೆಂಬಲ ಕೊಡ್ತಾಯಿದ್ವಿ. ಯಾಕಂತ ಹೇಳಿದ್ರೆ ನಮ್ಮ ಕ್ಷತ್ರಿಯರ ಮೂಲ ಪುರುಷ ಶ್ರೀರಾಮಚಂದ್ರ. ಇವತ್ತು ಅಯೋಧ್ಯ ರಾಮ ಮಂದಿರನ ಭಾರತೀಯ ಜನತಾ ಪಾರ್ಟಿ ನಮ್ಮದು 500 ವರ್ಷಗಳ ಕನಸು ಏನಾಗಿತ್ತು ಅದು ಅವರು ನೆರವೇರಿಸ್ಕೊಟ್ಟಿದ್ದಾರೆ. ಅದೇ ಒಂದು ಉದ್ದೇಶವಾಗಿ ಮತ್ತು ನಮ್ಮದು ಒಂದು ಹಲವಾರು ಬೇಡಿಕೆಗಳಿದ್ದಾವೆ, ಮೂಲಭೂತ ಸೌಕರ್ಯಗಳು. ಸುಧಾಕರ್ ಅವರ ಹತ್ರ ನಾವು ಬೇಡಿಕೆ ಇಟ್ಟಿದ್ದೀವಿ, ಅವರು ನೆರವೇರಿಸ್ಕೊಡ್ತೀವಿ, ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳಿದ್ದಾರೆ. ಆ ಉದ್ದೇಶದಿಂದ ಸಮುದಾಯದಿಂದ ನಾವೆಲ್ಲರೂ ಇವತ್ತು ಅವ್ರು ಸಪೋರ್ಟ್ ಮಾಡ್ತಿದ್ದೀವಿ. ಮತ್ತು ಇನ್ನೂ ಒಂದು ನಾವು ಹೆಮ್ಮೆ ಏನು ಹೇಳೋದಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ನಮ್ಮ ಕ್ಷತ್ರಿಯರಲ್ಲಿ ಇತಿಹಾಸ ಪುರುಷರಾದ ಸ್ವಾಮಿ ವಿವೇಕಾನಂದರು, ಆಮೇಲೆ ಸುಭಾಷ್ ಚಂದ್ರ ಬೋಸ್ರವರು, ಆಮೇಲೆ ಭಗತ್ ಸಿಂಗು, ಇನ್ನೂ ಹಲವಾರು ಇಂಥ ಮಹನೀಯರು ನಮ್ಮ ಕ್ಷತ್ರಿಯ ಸಮುದಾಯದವರೇ ಆಗಿರೋದು ನಮ್ಮೊಂದು ಹೆಮ್ಮೆ ಅಂತ ಈ ಒಂದು ಇದರಲ್ಲಿ ತಿಳಿಸ್ತಾ ಅವರ ಮಾರ್ಗದರ್ಶನದಲ್ಲೇ ನಾವೆಲ್ಲರೂ ಇದು ನಡೀತಾ ಇದ್ದೀವಿ.
ಆಮೇಲೆ ಈ ಒಂದು ಎಲ್ಲ ನಾವೆಲ್ಲ ಒಗ್ಗಟ್ಟಾಗಿ, ಎಲ್ಲ ಒಳಪಂಗಡಗಳು ಒಗ್ಗಟ್ಟಾಗಿ ಸುಧಾಕರ್ ಅವರು ಮತ್ತು ಮೋದಿ ಅವ್ರನ್ನ ಗೆಲ್ಲಿಸೋ ಅಂತ ನಾವು ಅಭಿಪ್ರಾಯವನ್ನು ಈ ಸಂದರ್ಭದಲ್ಲಿ ನಾವು ಮಾಡಿದ್ದೀವಿ ಸರ್.